ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮದುವೆಯ ವಿಚಾರದಲ್ಲಿ ಗುರುಬಲ ಯಾವ ರೀತಿ ವರ್ಕ್ ಆಗುತ್ತೆ ಈ ವಿಚಾರದಲ್ಲಿ ಮಾತಾಡೋಣ. ತುಂಬ ಜನ ನಮ್ಮ ಹತ್ರ ಜಾತಕ ತೋರಿಸಲಿಕ್ಕೆ ಬಂದಾಗ ಅವರ ಮಗಳಿದ್ದಿರ್ಬೋದು, ಮಗಂದಿರ್ಬೋದು, ಸೊ ಮದುವೆಗೆ ಗುರುಬಲ ಇದೆಯಾ ಅಂತ ಕೇಳ್ತಾರೆ. ಸೊ ಇದೊಂದು ಕಾಮನ್ ಆಗಿದೆ, ಎಲ್ಲರೂ ಕೇಳೋದು ಗುರುಬಲ ಇದೆಯಾ ಅಂತ, ಯಾವುದೇ ವಿಚಾರಕ್ಕೂ ಗುರುಬಲ. ಹಾಗಾದರೆ ಇವತ್ತಿನ ವಿಚಾರದಲ್ಲಿ ಮದುವೆಗೆ ಗುರುಬಲ ಇಂಪಾರ್ಟೆಂಟಾ, ಪ್ರಮುಖ ಪಾತ್ರ ಇದೆಯಾ? ಸೊ ಗುರುಬಲ ಇಲ್ಲ ಅಂದರೆ ಮದುವೆ ಆಗಲ್ವಾ? ನೋಡಿ, ಇದೊಂದು ತುಂಬ ಗೊಂದಲ ಇದೆ, ತುಂಬ ಜನರ ಗೊಂದಲ ಇದೆ ಮತ್ತು ಮೂಢನಂಬಿಕೆ ಇದೆ. ಗುರುಬಲ ಮದುವೆಗೆ ಗುರುಬಲ IMPORTANT ಅಲ್ಲ. ಗುರುಬಲ ಇಲ್ಲದಿದ್ರೂ ಮದುವೆ ಆಗ್ಬಹುದು, ಅವರ ದಶಾಭುಕ್ತಿನೇ IMPORTANT. ಗುರುಬಲ ಅಂದರೆ ಯಾವುದಕ್ಕಂದ್ರೆ ಕರೆಕ್ಟಾಗಿ ನೆನಪಿರಲಿ, ನಿಮಗೆ ಗೊತ್ತಿರಲಿ, ಗುರುಬಲ IMPORTANT ಆಗಿರೋದು ಮುಹೂರ್ತ ಭಾಗಕ್ಕೆ, ಮುಹೂರ್ತ ಭಾಗಕ್ಕೆ ಗುರುಬಲ. ಸೊ ಅದು ಕೂಡ ನಮ್ಮ ಪಂಚಾಂಗದಲ್ಲಿ ಬರೆದಿದ್ದಾರೆ, ಗುರುಬಲ ಮುಹೂರ್ತ ಭಾಗಕ್ಕಿರಬೇಕು ಅಂತ. ನಾರ್ಮಲ್ ಆಗಿ ಏನಂದ್ರೆ ಒಂದು ಕುಂಡಲಿಯಲ್ಲಿ ಜಾತಕ ಇರುತ್ತೆ, ಒಬ್ಬ ಜಾತಕ ಇರುತ್ತೆ, ಅಥವಾ ಹುಡುಗಿದ್ದು ಹುಡುಗಂದು ಜಾತಕ ಇರುತ್ತೆ. ಆ ಜಾತಕದಲ್ಲಿ ಗುರುವಿನ ಸ್ಥಾನವನ್ನು ನಾವು ನೋಡಬೇಕು ಕರೆಕ್ಟಾಗಿ, ಗೊತ್ತಾಯ್ತಲ್ಲ? ಗುರುವಿನ ಸ್ಥಾನ ನೋಡಬೇಕು ಲಗ್ನದಿಂದ. ಲಗ್ನ ಅಂತ ನಾನು ಯಾವ ರೀತಿ ನೋಡಬೇಕು ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ನನ್ನ ವಿಡಿಯೋ ಇದೆ ಲಗ್ನ ನೋಡೋದು. ಆ ಲಗ್ನದಿಂದ ಎರಡನೇ ಭಾವದಲ್ಲಿದ್ದಾಗ ಅಥವಾ ಸಪ್ತಮ ಭಾವದಲ್ಲಿದ್ದಾಗ ಅಥವಾ ಪಂಚಮ ಭಾವದಲ್ಲಿ, ನವಮ ಭಾವದಲ್ಲಿದ್ದಾಗ, ಏಕದಶ ಭಾವದಲ್ಲಿ ಗುರು ಸ್ಥಿತನಾದಾಗ ಅದು ಗುರುಬಲ ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಗುರುವಿನ ದೃಷ್ಟಿ ಯಾವ ರೀತಿ ಬೀಳುತ್ತೆ, ಯಾವ ಗ್ರಹಗಳಿಗೆ ಬೀಳುತ್ತೆ, ಇದನ್ನೆಲ್ಲ ನಾವು ನೋಡ್ತೇವೆ. ಆದರೆ ಮದುವೆ ಆಗಬೇಕಿದ್ರೆ ಇಲ್ಲಿ ಗುರುಬಲ ಇಂಪಾರ್ಟೆಂಟಾ? ಸೊ ಈ ಇಷ್ಟು ವಿಚಾರವನ್ನು ನಾವು ನೋಡೋಣ. ಅದೇ ರೀತಿ ಪದೇ ಪದೇ ಸಂಬಂಧಗಳು ಬರುತ್ತೆ, ಏನೋ ಒಂದು ವಿಚಾರದಲ್ಲಿ ಅದು ಕ್ಯಾನ್ಸಲ್ ಆಗುತ್ತೆ, ಅಂಥವರಿಗಾಗಿ ಒಂದು ಸಿಂಪಲ್ ತಂತ್ರವನ್ನು ಕೂಡ ಈ ಸಂಚಿಕೆಯಲ್ಲಿ ನಾನು ಕೊಡ್ತೇನೆ. ನೋಡಿ, ಮದುವೆ ಆಗಬೇಕಿದ್ರೆ ಅವರ ದಶಾಭುಕ್ತಿನೇ IMPORTANT. ನಾನು ತುಂಬ ಸಲ ಹೇಳಿದ್ದೇನೆ, ಘನಕೂಟ ಇರ್ಬೋದು, ಮೂವತ್ತಾರಲ್ಲಿ ಮೂವತ್ತಾರು ಮ್ಯಾಚ್ ಮೇಕಿಂಗ್ ಇರ್ಬೋದು, ಯೋನಿಕೂಟ ಇರ್ಬೋದು, ಅಥವಾ ರಾಶಿ ರಾಶಿ ಮ್ಯಾಚಿಂಗ್ ಇರ್ಬೋದು, ಇದೆಲ್ಲಾನು five percent ten ten percent ಮಾತ್ರ ವರ್ಕ್ ಆಗುತ್ತೆ. ಬಟ್ ನೈಂಟಿ ಪರ್ಸೆಂಟ್ ವರ್ಕ್ ಆಗೋದು ಅವರ ದಶಾಭುಕ್ತಿ. ನೋಡಿ, ಒಬ್ಬನ ಜಾತಕದಲ್ಲಿ ಗುರು ಪಂಚಮದಲ್ಲಿರಲಿ, ನವಮ ಭಾವದಲ್ಲಿರಲಿ, ಅವನಿಗೆ ಯಾವುದೇ ಗುರುಬಲ ಇರಲಿ, ಮದುವೆ ಜೀವನ ಕೆಡುತ್ತೆ. ಅಲ್ಲಿ ಏನಾದರೂ ದಶಾಭುಕ್ತಿಯಲ್ಲಿ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಂದರೆ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಏನಾದರೂ ರನ್ನಿಂಗ್ ಆಗ್ತಾ ಇದ್ರೆ, ಸೊ ಅದು ಏನಾದರೂ ಕುಜನಲ್ಲಿ ಬಂದರೆ ವಿಪರೀತ ಗಲಾಟೆಗಳಿರುತ್ತೆ. ಸೊ ಅದನ್ನೇ ಕುಜದೋಷ ಎಲ್ಲ ಹೇಳ್ತಾರೆ. ಆ ವಿಚಾರದಲ್ಲಿ ಬೇರೆ ಮಾತಾಡೋಣ. ಕುಜದೋಷನು ಒಂದು ಅದೊಂದು ಈಗ ಟ್ರೆಂಡ್ ಆಗಿಬಿಟ್ಟಿದೆ ಕುಜದೋಷನು. ಸೊ ಏನಾಗುತ್ತೆ ಅಂದರೆ, ಇಲ್ಲಿ ನಿಮಗೆ ಮದುವೆ ಆಗಬೇಕಿದ್ರೆ ಮದುವೆಗೆ ಗುರುಬಲಕ್ಕಿಂತನೂ ನಿಮ್ಮ ಜಾತಕದಲ್ಲಿ ಸಪ್ತಮ ಭಾವ ಆಕ್ಟಿವ್ ಆಗಿರ್ಬೇಕು, ಅಂದರೆ ಸೆವೆಂತ್ ಹೌಸ್ ಆಕ್ಟಿವ್ ಆಗಿರ್ಬೇಕು. ಅದರ ಜೊತೆಗೆ ಎರಡನೇ ಭಾವ ಅಂದರೆ ಕುಟುಂಬ ಸ್ಥಾನ, ಸೆಕೆಂಡ್ ಹೌಸ್ ಅಂತ ಏನು ಹೇಳ್ತೇವೋ ಆ ಕುಟುಂಬ ಸ್ಥಾನ ಟೂ ಸೆವೆನ್ ಲೆವೆನ್. ಲೆವೆನ್ ಅಂದ್ರೆ ಏನು? ಅದು ಏಕದಶ ಭಾವ, ಅಂದರೆ ಲಾಭದ ಮನೆ. ಇದು ಆಕ್ಟಿವ್ ಆದಾಗ, ದಶಾಭುಕ್ತಿಯಲ್ಲಿ ರನ್ನಿಂಗ್ ಆದಾಗ ನಿಮಗೆ ಗುರುಬಲ ಇಲ್ಲದೇ ಇರಲಿ, ಗುರು ಅಷ್ಟಮದಲ್ಲೇ ಕೂತಿರಲಿ, ಅಥವಾ ಗುರು ದ್ವಾದಶದಲ್ಲೇ ಕೂತಿರಲಿ, ಗುರು ವ್ಯಯನಾಗಿರಲಿ, ಗುರು ನೀಚನಾಗಿರಲಿ, ಗುರು ಹುಚ್ಚನಾಗಿರಲಿ, ಏನೇ ಆಗಿರಲಿ, ನಿಮ್ಮ ಮದುವೆ ಜೀವನ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಲ್ಲಿ ದಶಾಭುಕ್ತಿಯಲ್ಲಿ two seven eleven combination running ಆಗುತ್ತೆ. ಇಷ್ಟೇ ಸಿಂಪಲ್. ಅದನ್ನು ಬಿಟ್ಬಿಟ್ಟು ನಾವು ಅದು ಗುರುಬಲ ಇಲ್ಲ, ಅದಕ್ಕೊಂದು ಪೂಜೆ, ಕುಜದೋಷ ಇದೆ, ಅದಕ್ಕೊಂದು ಪೂಜೆ, ಸೊ ಇದನ್ನೆಲ್ಲ ಮಾಡ್ತಾ ಬಂದಾಗ ಅಲ್ಲಿ ಮೈಂಡ್ ವೀಕ್ ಆಗುತ್ತೆ. ಸೊ ದೇವರ ಮೇಲೆ ನಂಬಿಕೆ ಕೂಡ ಕಮ್ಮಿ ಆಗುತ್ತೆ. ಪೂಜೆಗಳು ಇದೆ, ಅದನ್ನು ನೋಡ್ಬಿಟ್ಟು ಮಾಡಬೇಕು. ಯಾಕಂದರೆ ತಲೆನೋವು ಆದರೆ ನಾವು ತಲೆಗೇನೆ ಮೆಡಿಸಿನ್ ತಗೋಬೇಕು, ಕಾಲಿಗೆ ತಗೊಂಡ್ರೆ ಅಲ್ಲಿ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಮದುವೆಯ ಜೀವನದಲ್ಲಿ ಗುರುಬಲ IMPORTANT ಅಲ್ಲ, ಖಂಡಿತವಾಗ್ಲೂ ನಿಮ್ಮ ದಶಾಭುಕ್ತಿ IMPORTANT. ಆ ದಶಾಭುಕ್ತಿಯಲ್ಲಿ ಯಾವ ದಶಾ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಯಾವ ಅಂತರ್ಭುಕ್ತಿ ನಡೀತಾ ಇದೆ. ಇಬ್ಬರ ಜಾತಕದಲ್ಲೂ ಗಂಡು ಹೆಣ್ಣಿನ ಜಾತಕದಲ್ಲಿ ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ಇದೆ, ಸೂಪರ್. ಅವರ ಮದುವೆ ಜೀವನ ಸೂಪರ್. ಅದು ಯಾವುದೇ ಗ್ರಹ ಕುಜ ಬೇಕಾದರೆ ನೀಚನಾಗಲಿ, ಕುಜ ದೋಷ ಇರಲಿ, ಏನೇ ಇರಲಿ, ಅವರ ಮದುವೆ ಜೀವನ ಸೂಪರ್. ಅದೇ ಇಬ್ಬರ ಜಾತಕಲ್ಲೂ ಒನ್ ಸಿಕ್ಸ್ ಟೈಮ್ ಕಾಂಬಿನೇಷನ್ ಇದ್ದರೆ ಅಲ್ಲಿ ಅವರು ದೂರ ಆಗ್ತಾರೆ, ಸಪ್ರೇಷನ್ ಆಗ್ತಾರೆ, ಡಿವೋರ್ಸ್ ಆಗುತ್ತೆ. ಅದೇ ರೀತಿ ಒಂದು ಜಾತಕದಲ್ಲಿ ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ಇದೆ, ಇನ್ನೊಂದು ಜಾತಕದಲ್ಲಿ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಇದೆ. ಆವಾಗ ಕಿತ್ತಾಡ್ಕೊಂಡಿರ್ತಾರೆ, ಆದರೆ ದೂರ ಆಗಲ್ಲ, ಅಂದರೆ ಜೊತೆಗಿರ್ತಾರೆ, ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಇರುತ್ತೆ. ಸೊ ಇದೆಲ್ಲವನ್ನು ನಾವು ಚೆನ್ನಾಗಿ ಅವರ ಜಾತಕ ನೋಡಬೇಕು, ನವಾಂಶ ನೋಡಬೇಕು. ಅದನ್ನು ಬಿಟ್ಟು ಬರೀ ಗುರು ಗುರುಬಲ ಇದೆಯಾ ಗುರುಬಲ ಇದೆಯಾ ಇದನ್ನೇ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದೆ. ಅದೇ ರೀತಿ ಯಾರಿಗೆಲ್ಲ ಮದುವೆ ಸೆಟ್ ಆಗ್ತಿಲ್ಲ, ಸೊ ಹತ್ತಿರ ಬರುತ್ತೆ ಅನ್ನೋ ಜಾತಕದಲ್ಲಿ ಜಾತಕ ಕೂಡ IMPORTANT ಆಗುತ್ತೆ. ಸೊ ಈ ಒಂದು ತಂತ್ರವನ್ನು ಮಾಡ್ಬೋದು ನೀವು. ಏನಂದರೆ ಗುರುವಾರದಿಂದ ಪ್ರಾರಂಭ ಮಾಡಿ. ಯಾರಿಗೆ ಮದುವೆ ಸೆಟ್ ಆಗ್ತಿಲ್ಲ ಅಂಥವರು ಈ ಒಂದು ಪರಿಹಾರ ಮಾಡಿದರೆ ಏನಾದರೂ ಅವರ ಮದುವೆ ಜೀವನದಲ್ಲಿ, ಅಂದರೆ ಗಂಡು ಸೆಟ್ ಆಗ್ಬೋದು ಅಥವಾ ಹುಡುಗಿ ಸೆಟ್ ಆಗ್ಬೋದು ಅವರಿಗೆ. ಗುರುವಾರ ಸ್ನಾನ ಮಾಡೋ ಮೊದಲು ಸ್ನಾನದ ನೀರಿಗೆ ಅರಶಿನ ಕೊಂಬು, ಒರಿಜಿನಲ್ ಅರಶಿನ ಕೊಂಬು ಸಿಗುತ್ತೆ, ಅದನ್ನು ಸ್ವಲ್ಪ ಹಾಕಬೇಕು. ಸೊ ಅದನ್ನು ಹಾಕಿಬಿಟ್ಟು ನೀವು ಸ್ನಾನ ಮಾಡಿ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಒಂದು ಯೋಗ ಕೂಡಿ ಬರ್ಬೋದು, ಶಾಸ್ತ್ರದಲ್ಲಿ ಹೇಳಿದೆ. ಸೊ ಇದಿಷ್ಟು ಇವತ್ತಿನ ಗುರುಬಲ ಮತ್ತು ಮದುವೆ ಯಾರಿಗೆ ಪದೇ ಪದೇ ಕ್ಯಾನ್ಸಲ್ ಆಗ್ತಾ ಇದೆ ಅಂಥವರಿಗೊಂದು ತಂತ್ರ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭ ದಿನ, ಶುಭವಾಗಲಿ.